ಭಾರತೀಯರ ಬಗ್ಗೆ ತಪ್ಪು ಕಲ್ಪನೆಗಳು. ಭಾರತೀಯ ಮಿಥಾಲಜಿ ಒಂದು ಆಕರ್ಷಕ ಪ್ರಪಂಚವಾಗಿದೆ, ಆದರೆ ಅದು ಅನೇಕ ತಪ್ಪು ಕಲ್ಪನೆಗಳಿಂದ ಸುತ್ತವರಿಯಲ್ಪಟ್ಟಿದೆ. ಕೆಲವನ್ನು ನಾವು ಖಂಡಿಸೋಣ. 1. ಭಾರತ ಬಡ ದೇಶ. ಭಾರತದಲ್ಲಿ ಕೋಟ್ಯಾಂತರ ಬಡವರಿದ್ದರೂ ದೇಶವೇ ಸಿರಿವಂತವಾಗಿದೆ ಎಂಬುದನ್ನು ಗುರುತಿಸುವುದು ಅಗತ್ಯ. 2017ರಲ್ಲಿ ಭಾರತ ಬಿಲಿಯನೇರ್ಗಳ ಸಂಖ್ಯೆಯ ಪ್ರಕಾರ ವಿಶ್ವದ ಶ್ರೀಮಂತ ದೇಶಗಳಲ್ಲಿ 6ನೇ ಸ್ಥಾನದಲ್ಲಿತ್ತು. 2. ನಿಜವಾದ ಭಾರತ ಕೊಳಕು ಮತ್ತು ಅವ್ಯವಸ್ಥಿತ. ಮಾಧ್ಯಮಗಳು ಹೆಚ್ಚಾಗಿ ಭಾರತವನ್ನು ಕೊಳಕು ಮತ್ತು ಅವ್ಯವಸ್ಥಿತವಾದ ನಾಡು ಎಂದು ಚಿತ್ರಿಸುತ್ತವೆ. ಆದರೆ ದೆಹಲಿ, ಮುಂಬೈ ಮತ್ತು ಬೆಂಗಳೂರು ನಗರಗಳು ಉನ್ನತ ದರ್ಜೆಯ ವಸತಿ, ಉತ್ತಮ ಆಹಾರ, ರಾತ್ರಿ ಜೀವನ ಮತ್ತು ಶ್ರೇಷ್ಠ ಶಾಪಿಂಗ್ ಅನುಭವಗಳನ್ನು ಒದಗಿಸುತ್ತವೆ. 3. ಭಾರತೀಯರು ಅಶಿಕ್ಷಿತರು. ದೊಡ್ಡ ಅಕ್ಷರಾಸ್ಯತೆ ಜನಸಂಖ್ಯೆಯಿದ್ದರೂ ಶಿಕ್ಷಣವನ್ನು ಭಾರತದಲ್ಲಿ ಅತ್ಯಂತ ಮೌಲ್ಯವಾಗಿ ಪರಿಗಣಿಸಲಾಗಿದೆ. ಬಡತನದಲ್ಲಿರುವ ಅನೇಕ ಕುಟುಂಬಗಳು ತಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಒದಗಿಸಲು ಪ್ರಯತ್ನಿಸುತ್ತವೆ. ಭಾರತದಲ್ಲಿ ಅನೇಕ ವೈದ್ಯರು, ಇಂಜಿನಿಯರುಗಳು ಮತ್ತು MBA ಅಥವಾ PhD ಪದವೀಧರರಾದ ವೃತ್ತಿಪರರು ಇದ್ದಾರೆ. 4. ಭಾರತೀಯರು ಡೇಟಿಂಗ್ ಮಾಡಲು ಅನುಮತಿಯಿಲ್ಲ. ಜನಪ್ರಿಯ ನಂಬಿಕೆಯ ವಿರುದ್ಧವಾಗಿ ಡೇಟಿಂಗ್ ಭಾರತದಲ್ಲಿ ನಿಷಿದ್ಧವಲ್ಲ. ವಿವಾಹಗಳು ಸಾಮಾನ್ಯವಾಗಿದ್ದರೂ ಜನರು ಡೇಟಿಂಗ್ ಮಾಡಲು ಮತ್ತು ಸಂಗಾತಿಗಳನ್ನು ಹುಡುಕಲು ಆನ್ಲೈನ್ ವೇದಿಕೆಗಳನ್ನು ಬಳಸಲು ಸ್ವತಂತ್ರರು. 5. ಎಲ್ಲಾ ಭಾರತೀಯರು ಹಿಂದೂಗಳು. ಹಿಂದೂ ಧರ್ಮ ಪ್ರಮುಖ ಧರ್ಮವಾಗಿದ್ದರೂ ಭಾರತ ವಿವಿಧ ನಂಬಿಕೆಗಳ ನಾಡಾಗಿದೆ. ಬೌದ್ಧ ಧರ್ಮ, ಇಸ್ಲಾಂ, ಕ್ರೈಸ್ತ ಧರ್ಮ, ಜೈನ ಧರ್ಮ ಮತ್ತು ಸಿಖ್ ಧರ್ಮಗಳು ಹಿಂದೂ ಧರ್ಮದ ಜೊತೆಗೆ ಸಹವಾಸದಲ್ಲಿವೆ. 6. ಹಿಂದಿ ಭಾರತದ ರಾಷ್ಟ್ರೀಯ ಭಾಷೆ. ಭಾರತವು 780 ಭಾಷೆಗಳು ದೇಶದಾದ್ಯಂತ ಮಾತನಾಡಲಾಗುವ ಸಮೃದ್ಧ ಭಾಷಾ ವೈವಿಧ್ಯವನ್ನು ಹೊಂದಿದೆ. ಹಿಂದಿ ಅವುಗಳಲ್ಲಿ ಒಂದು, ಆದರೆ ಅದು ಏಕೈಕ ರಾಷ್ಟ್ರೀಯ ಭಾಷೆಯಲ್ಲ. ನೆನಪಿರಲಿ, ಭಾರತೀಯ ಮಿಥಾಲಜಿ ಕೂಡ ಅಷ್ಟೇ ವೈವಿಧ್ಯಮಯ ಮತ್ತು ಬಹುಮುಖಿ. ಅದು ಕತೆಗಳು, ದೇವತೆಗಳು ಮತ್ತು ಸಾಂಸ್ಕೃತಿಕ ಸೂಕ್ಷ್ಮತೆಗಳನ್ನು ಒಳಗೊಂಡಿದೆ. ಈ ತಪ್ಪು ಕಲ್ಪನೆಗಳನ್ನು ಮೀರಿದೆ.